ಪಖಾಲ ಅನ್ನೋದು ಕೇವಲ ಒಂದು ಆಹಾರ ಅಲ್ಲ, ಇದು ಒಡಿಶಾದ ಒಂದು ಭಾವನೆ ಅಥವಾ ಒಡಿಶಾದ ಒಂದು ಸಂಸ್ಕೃತಿ ಆಗಿದೆ ಅಂತ ಕೇಂದ್ರ ಶಿಕ್ಷಣ ಸಚಿವ Dharmendra Pradhan ರವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ತಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಆ ಪಖಾಲವನ್ನ ಸೇವಿಸುವಂತಹ ಚಿತ್ರವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಅವರು ಹಂಚಿಕೊಂಡಿದ್ದಾರೆ. ಇನ್ನು ಈ ಒಂದು ಪಖಾಲ ಅನ್ನುವಂತಹ ಸ್ಪೆಷಲ್ ಡಿಶ್ ಏನಿದೆ ಅಥವಾ ಒಂದು ಫರ್ಮೆಂಟೆಡ್ ಡಿಶ್ ಏನಿದೆ, ಇದನ್ನ ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡೂ ಸೈಡ್ ಡಿಶ್ಗಳೊಟ್ಟಿಗೆ ಸೇವಿಸುವಂತಹ ಒಂದು ವಿಶೇಷ ಆಹಾರ ಆಗಿದೆ. ಈ ಒಂದು ಆಹಾರದಿಂದ ದೇಹ ತಂಪಾಗಿರುತ್ತೆ ಅನ್ನೋ ಕಾರಣದಿಂದಾಗಿ ಮತ್ತು ಅದನ್ನ ಫರ್ಮೆಂಟ್ ಮಾಡಿರೋ ಕಾರಣದಿಂದಾಗಿ ತುಂಬಾ ಹೆಲ್ದಿ ಅಂತ ಕೂಡ ಕನ್ಸಿಡರ್ ಮಾಡಲಾಗುತ್ತೆ. ಈ ಒಂದು ಪರ್ಟಿಕ್ಯುಲರ್ ಡಿಶ್ ಅನ್ನ ಸೇವಿಸೋದಕ್ಕೆ ಅಂತಾನೆ ಎರಡ್ ಸಾವಿರದ ಹದಿನೈದರಿಂದ pakhala divas ಅಂತಾನೂ ಕೂಡ ಆ ಒಂದು ಅದಕ್ಕೆ ಆದಂತಹ ಒಂದು ವಿಶೇಷ ದಿನವನ್ನ ಕಾಯ್ದಿರಿಸಿ ಆ ಒಂದು ಆಹಾರವನ್ನ ಸೇವಿಸುವಂತಹ ಒಂದು ವಿಶೇಷ ಪದ್ಧತಿ ರೂಢಿಯಲ್ಲಿ ಬರ್ತಾ ಇದೆ. ಈ ಒಂದು ಆಹಾರವನ್ನ, ಪಖಾಲ್ ಅನ್ನುವಂತಹ ಒಂದು ಆಹಾರವನ್ನ ತಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಟ್ಟಿಗೆ ಕೂತು ಸವಿದು ಎಲ್ಲರ ಆರೋಗ್ಯದ ಬಗ್ಗೆ ಒಂದು ಕಾಳಜಿಯನ್ನು ವಹಿಸುವಂತಹ ದಿನವಾಗಿರುತ್ತೆ.